ನಮಗೆ ನಿಜವಾದ ದಲಿತ ವಿರೋಧಿ ಯಾರಾದರೂ ಇದ್ರೆ ಅದು ಬೇರೆ ಯಾರೂ ಅಲ್ಲ, ಮಾನ್ಯ ಸಿದ್ದರಾಮಯ್ಯನವರೇ. ಮಾನ್ಯ ಸಿದ್ದರಾಮಯ್ಯನವರೇ. ಬಹಳ ಸಾರಿ ನಾನು ಈ ಮಾತನ್ನು ಹೇಳಿದ್ದೇನೆ, ಆದ್ರೆ ನಮ್ಮವರೇ ಅದನ್ನು ನಂಬೋದಿಲ್ಲ. ಆದ್ರೆ ಅವರಿಗೆ ಕುಮ್ಮಕ್ಕೆ ಯಾರು? ಬೇರೆ ಯಾರು? ಎಲ್ಲ ನಮ್ಮವರೇ. ಅವರಿಗೆ ಇಷ್ಟು ಕುಮ್ಮಕ್ಕು ಕೊಡಲಿಲ್ಲ ಅಂದ್ರೆ ಅವರು ಈ ರೀತಿಯ ನಿರ್ಧಾರಗಳಿಗೆ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಬಟ್ ಅವರ ಪದ್ಧತಿಗಳು ಕೂಡ ಹಾಗೆ ಇದೆ. ಈ ಪರಿಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಂಡು ಈಗ ನೀವೇನು ಹೋರಾಟ ಹೊರಟಿದ್ದೀರೋ ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನೀವೇನು ಹೆದರಬೇಕಾಗಿಲ್ಲ. ನಿಮ್ಮ ದಬಾಸ್ಪೇಟೆಯಲ್ಲಿ ಅವ್ರೇನಾದ್ರೂ ಚದುರಿಸ್ತಾರೆ ಅಂತಂದ್ರೆ ದಬಾಯಿಸಕ್ ನಮಗೂ ಗೊತ್ತು, ದಬಾಯಿಸೋ ಪೇಟೆಗೆ ನಾವು ಬರ್ತೀವಿ. ನೀವು ಬೆಂಗಳೂರಿಗೆ ಬಂದ ತಕ್ಷಣ ನಿಮ್ಮನ್ನು ರಿಸೀವ್ ಮಾಡ್ಲಿಕ್ಕೆ ನಾನೇ ಬರ್ತೇನೆ. ಬನ್ನಿ, ಅವ್ರು ಏನ್ ಮಾಡ್ತಾರೆ ನೋಡೋಣ. ಇದು ನ್ಯಾಯಬದ್ಧ ಹೋರಾಟ. ಆದ್ರೆ ಯಾರು ಅಲ್ಲಿ ಬ್ಲಾಸ್ಟ್ ಆಗುತ್ತೆ ಇಲ್ಲಿ ಬ್ಲಾಸ್ಟ್ ಆಗುತ್ತೆ ಅನ್ಬೇಡಿ.
ಆಕ್ರೋಶ ಅದು.
ನಾನು ಒಪ್ತೀನಿ, ಆಕ್ರೋಶದ ಮಾತುಗಳು ಬಂದೇ ಬರ್ತವೆ, ನನಗೂ ಬರ್ತಾವಪ್ಪ ಆಕ್ರೋಶ. ಆದ್ರೆ ಅದೇ ಅವರು ನಮ್ಮನ್ನು ಅಳಿಯಲಿಕ್ಕೆ ಹಾಗಾಗಿ ಹೋರಾಟ 90ರ ದಶಕದಿಂದ ನಡೀತಾ ಇದೆ, ಬೀದಿ ಬೀದಿಗಳಲ್ಲಿ ನಡೆದಿದೆ. ಇದಕ್ಕಿಂತ ಇನ್ನೇನು ಬೇಕು? ಆದ್ರೆ ತಾವೇ ಹೇಳಿದ್ರಿ, ಇದನ್ನ ಜಾತಿ ಮೇಲೆ ಇದು ಮಾಡ್ತಾರಂತೆ. ಯಾವ ಜಾತಿ ಇಲ್ಲ, ನಾವೆಲ್ಲ ಒಂದೇ ಜಾತಿ. ಪರಿಶಿಷ್ಟ ಜಾತಿ ಅಂತಂದ್ರೆ ಅದರಲ್ಲಿ ಇನ್ನೊಂದು ಜಾತಿ ಯಾವುದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಆ ಶಕ್ತಿ, ನಾವೆಲ್ಲ ಒಂದೇ ಜಾತಿ ಅನ್ಕೊಳ್ಳೋಣ. ನಾನು ಕೂಡ ನೀವು ಅಂದ್ಕೊಂಡಾಗ ನಾನು ಬೇರೆ ಜಾತಿ ಇರ್ಬೋದು, ನಾನು ಯಾಕೆ ಬಂದೆ ಇಲ್ಲಿ? ನನಗೂ ಕೂಡ ಬದ್ಧತೆ ಇದೆ. ನನ್ನ ಅಣ್ಣ ತಮ್ಮಂದ್ರು ಹೋರಾಟ ಮಾಡ್ತಿದ್ದಾರೆ. ಈ ಬದ್ಧತೆ ಇದ್ದಿದ್ರೆ ಬೇರೆಯವರು ಕೂಡ ಬರ್ಬೇಕಿಲ್ಲಿ, ಬೇರೆಯವರು ಕೂಡ ಬರಬೇಕು, ಇದರಲ್ಲಿ ಕೈ ಜೋಡಿಸಬೇಕು. ಇದು ಒಬ್ಬರಿಗಾಗಿ ನಡೀತಾ ಇರ್ತಕ್ಕಂಥದ್ದಲ್ಲ. ಪರಿಶಿಷ್ಟ ಜಾತಿ ವರ್ಗಗಳಿಗಾಗಿ ಬಾಬಾ ಸಾಹೇಬರು ಏನು ಹೋರಾಟ ಮಾಡಿದಾರೋ ಅದೇ ರೀತಿ ಹೋರಾಟ ಮಾಡಬೇಕಾಗ್ತದೆ. ನಾವು ಹೇಳಿದಂತೆ ನಮ್ಮ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಒಂದು ತೀರ್ಮಾನಕ್ಕೆ ಬಂದರು, ಒಂದು ತೀರ್ಪನ್ನು ಕೊಟ್ಟರು. ಆ ಕಾಲದಲ್ಲಿ ಈ ಸರ್ಕಾರವೇ ಮಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಕೇಂದ್ರಕ್ಕೆ ಒತ್ತು ಹಾಕ್ಬೇಕಾಯ್ತು, ಕಳಿಸಿದ್ವಿ. ಅಲ್ಲೇನಾಯ್ತು, ಕೋರ್ಟ್ ಅಲ್ಲಿ ಒಂದು ಕೇಸು ಪೆಂಡಿಂಗ್ ಇತ್ತು, ವಕೀಲರಿಗೆ ಅದು ಗೊತ್ತಾಗುತ್ತೆ. ಆ ಕಾರಣದಿಂದ ಸ್ವಲ್ಪ ತಡೆಯೋಣ ಅಂತ ಅವರಿಗಾಗಲೇ ಅಧಿಕಾರ ಕೊಟ್ಟೇ ಬಿಟ್ರು ಎಲ್ಲ ಸರ್ಕಾರಗಳಿಗೆ. ಬೇರೆ ಬೇರೆ ಸರ್ಕಾರಗಳು ಮಾಡ್ತಾ ಇವೆ, ನೀವು ಮಾಡದೇ ಇರೋದಕ್ಕೆ ಕಾರಣ ಹೇಳಿ.
ನಿಮಗೆ ಕಾರಣ ಇಲ್ಲ. ಏನಂತಂದ್ರೆ ಬದ್ಧತೆ ಇಲ್ಲ. ನಿಮ್ಗೆ ಚುನಾವಣೆ ಬಂದಾಗ ಮ್ಯಾನಿಫೆಸ್ಟೋದಲ್ಲಿ ಹಾಕ್ಲಿಕ್ಕೆ ಒಂದು ವಿಷಯ ಬೇಕು. ಗೆದ್ದ ಮೇಲೆ ನಿಮ್ ಪಾಡು ನಿಮ್ಮದು, ನಮ್ಮ ಪಾಡು ನಮ್ಮದು. ಈ ರೀತಿಯ ಇಬ್ಬಗೆಯ ನೀತಿಯನ್ನ ಮಾಡ್ತಕ್ಕಂಥದ್ದನ್ನ ಸರ್ಕಾರ ಯಾವತ್ತೂ ಕೂಡ ಮಾಡಬಾರ್ದು. ಇವತ್ತು ನೀವೇನು ಆಶ್ವಾಸನೆ ಕೊಟ್ಟಿದ್ರಿ? ಬಿಜೆಪಿಯವರು ಮಾತ್ರ ಏನ್ರಿ ಮಾಡೋದು? ಅಧಿಕಾರಕ್ಕೆ ಬಂದ ಮೊದಲ ಅಧಿವೇಶನದಲ್ಲೇ ಮಾಡ್ತೀನಿ ಅಂತಂದ್ರೆ ಎಷ್ಟು ಅಧಿವೇಶನಗಳಾಯ್ತು? 2 ವರ್ಷ ಮುಗಿತಾ ಬಂತಲ್ಲ, ನಿಮ್ಗೆ ಅಧಿವೇಶನ ಆಗಿಲ್ವಾ? ಅದು ನಿಮಗೆ ಬದ್ಧತೆ ಇಲ್ಲ ಅಂತಕ್ಕಂಥದ್ದನ್ನು ನೀವು ಎತ್ತಿ ತೋರಿಸ್ತಿದ್ದೀರಿ. ನಾನು ಹೇಳ್ತೇನೆ, ಅದು ಯಾವ MLA ಆಗಿರ್ಲಿ, SC ST MLA ನಮಗೆ ಬೇಕಾಗಿರೋದು ಇದ್ರಲ್ಲಿ. ST ಬಿಟ್ಬಿಡೋಣ, ಯಾಕೆಂದ್ರೆ ಅವ್ರದ್ದು ಸಪರೇಟ್ ರಿಸರ್ವೇಶನ್. SC reservation ಯಾರ್ಯಾರು ಇದ್ದಾರೋ, ನಿಮಗೆ ತಾಕತ್ತಿಲ್ಲ ಅಂತಂದ್ರೆ, ಕೇಳುವ ಯೋಗ್ಯತೆ ನಿಮ್ಮಲ್ಲಿಲ್ಲ ಅಂದ್ರೆ, ನಿಮ್ಮ ಶಾಸಕ ಸ್ಥಾನಕ್ಕೆ ನಾಳೆನೆ ರಾಜೀನಾಮೆ ಬಿಸಾಕಿ. ಮಂತ್ರಿಗಳಾಗಿರ್ತಕ್ಕಂಥ ನೀವು, ನಿಮಗೆ ಬದ್ಧತೆ ಇದ್ರೆ ಈ ಸಮಾಜದ ಬಗ್ಗೆ ತುಂಡು ಅಧಿಕಾರಕ್ಕೆ ಚೋತು ಬೀಳೋದ್ರ ಬದಲು ನಾಳೆ ಹೇಳಿ, ಒಳ ಮೀಸಲಾತಿ ಆಗಲಿಲ್ಲ ಅಂತಂದ್ರೆ ನಮ್ಮ ಅಣ್ಣ ತಮ್ಮಂದರಿಗೆ ಅನ್ಯಾಯ ಆಗುತ್ತೆ, ಅದರಿಂದಾಗಿ ನಮ್ಮನ್ನ ತೆರವುಗೊಳಿಸಿ ಅಂತೇಳಿ ಒಂದು ರಾಜೀನಾಮೆ ಕೊಟ್ಬಿಡಿ ನಾಳೆ. ಯಾಕೆ ಈ ಸರ್ಕಾರ ಮಾಡಲ್ಲ ನೋಡೋಣ. ಆದ್ರೆ ನಿಮಗೆ ಬದ್ಧತೆ ಇಲ್ಲ, ಕೇಳುವ ತಾಕತ್ತು ನಿಮ್ಮಲ್ಲೇ ಇಲ್ಲ. ಆದ್ರಿಂದ ನಾನು ಹೇಳ್ತೇನೆ, ಇಂಥ ಗುಲಾಮಗಿರಿ ನೀವು ಮಾಡಿದ್ದೆ ಆದ್ರೆ ನೀವು ಈ ಸಂವಿಧಾನಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಚೂರಿ ಹಾಕಿದ್ದೀರಿ ಅಂತಕ್ಕಂಥ ಮಾತನ್ನ ನಿಮ್ಮ ಮುಖದ ಮುಂದೆ ಹೇಳಲಿಕ್ಕೆ ನಾನು.
ಜಾರಿಯಾಗಲಿ, ಜಾರಿಯಾಗಲಿ.